ಇದ್ದೇವೆ. ಅದೇ ರೀತಿ ಈ ಸಲ ಗಣೇಶ
ಸದಲಗಾ ಪಟ್ಟಣದಲ್ಲಿ ಶಿಕ್ಷಕರ ದಿನಾಚರಣೆಯ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಜಯಂತಿಯ ಪ್ರಯುಕ್ತ ಸದಲಗ ಸ್ವಚ್ಛ ಅಭಿಯಾನ ಸಮಿತಿ ಹಾಗೂ ಸದಲಗ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
ಜೀವನ್ ಮನ್ಕುಂದ್ರೆ ಸರ್.
ಈ ಕಾರ್ಯಕ್ರಮದಲ್ಲಿ ಎನ್ಡಿಆರ್ಎಫ್ ತಂಡ, ಎಸ್ಡಿಆರ್ಎಫ್, ಸದಲಗ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಗೂ ನಿವೃತ್ತ ಶಿಕ್ಷಕರು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಅಂಗವಾಗಿ ವನಮಹೋತ್ಸವವನ್ನು ನಡೆಸಿ ಸದಲಗ ಪೊಲೀಸ್ ಠಾಣೆ ಗಣೇಶ ದೇವಸ್ಥಾನದ ಆವರಣದಲ್ಲಿ ಹಲವು ಸಸಿಗಳನ್ನು ನೆಡಲಾಯಿತು. ಈ ಉತ್ಸವವು ರಾಷ್ಟ್ರಗುರು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಹಾಗೂ ಸಮಾಜ ಸೇವೆಯ ಪ್ರೇರಕರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಹೃದಯಪೂರ್ವಕ ನಮನ ಸಲ್ಲಿಸುವ ಉದ್ದೇಶ ಹೊಂದಿತ್ತು. ಕಾರ್ಯಕ್ರಮದಲ್ಲಿ ಶಿಕ್ಷಣ, ಸೇವೆ ಮತ್ತು ಪರಿಸರ ಸಂರಕ್ಷಣೆಗಳ ಮಹತ್ವವನ್ನು ಒಳಗೊಂಡ ಸಂದೇಶವನ್ನು ಹಂಚಿಕೊಳ್ಳಲಾಯಿತು. ಭವಿಷ್ಯದಲ್ಲೂ ಇಂತಹ ಸಮಾಜಮುಖಿ ಚಟುವಟಿಕೆಗಳನ್ನು ಮುಂದುವರಿಸುವ ಪ್ರತಿಜ್ಞೆಯೊಂದಿಗೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಗೀತಾ ಆಶ್ರಮದ ಪರಮ ಪೂಜ್ಯ ಶ್ರದ್ಧಾನಂದ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ನೆರವೇರಿಸಿ ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಶ್ರದ್ಧಾನಂದ ಶ್ರೀಗಳು ವೃಕ್ಷಗಳು, ಪಶುಪಕ್ಷಿಗಳು ಮಾನವನಿಗೆ ನೀಡಿದ ಕೊಡುಗೆ ಅಪಾರ. ಯಾವುದೇ ಅಪೇಕ್ಷೆ ನೀಡದೆ ಮಾನವನಿಗೆ ನಿರಂತರ ನೆರಳು, ಫಲ ನೀಡುವ ಅವುಗಳನ್ನು ರಕ್ಷಿಸುವ ಕಾರ್ಯದಲ್ಲಿ ಎಲ್ಲರೂ ತೊಡಗಬೇಕೆಂದು ಸಂದೇಶ ಮೂಡಿಸಿದರು. ಎನ್ಡಿಆರ್ಎಫ್ ತಂಡದ ಮುಖ್ಯಸ್ಥರು ಬಬಲು ಹಾಗೂ ಅಧ್ಯಕ್ಷತೆ ವಹಿಸಿದರು. ನಿವೃತ್ತ ಮುಖ್ಯ ಶಿಕ್ಷಕ ಬಹುಸಾಬ್ ಗುಂಡುಕಲ್ಲಿ ಹಾಗೂ ಪೊಲೀಸ್ ಸಹಾಯಕ ನಿರೀಕ್ಷಕ ಸಂಜು ಜಮಾಕೋಳಿ ಮಾತನಾಡಿದರು. ನಿವೃತ್ತ ಶಿಕ್ಷಕರಾದ ಪತ್ತಾರ್ ಹಾಗೂ ಪ್ರಕಾಶ್ ಭೋಜ ಸರ್, ಮಹಾದೇವ ಕೋತಾ, ಸಂತೋಷ್ ಸಂದ್ರೆ, ಹೊನ್ನಕ್ ಸರ್, ರಾಜೇಂದ್ರ ಹಾಲಪ್ಪನವರ್ ಹಾಗೂ ವೃಕ್ಷ ಸೇವೆಯಲ್ಲಿ ತೊಡಗಿಕೊಂಡರು ನೀಲಕಂಠ ಫಕೀರೆ ಅವರು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಸದಲಗಾ ಪಟ್ಟಣದಲ್ಲಿ ವಿಶೇಷವಾಗಿ ಹಸಿರು ಸದಲಗ ಅಭಿವೃದ್ಧಿ ಸೇವೆ ತೊಡಗಿಕೊಂಡಿರುವ ಶ್ರೀ ಅತಿಕ್ರಾಂತ್ ಪಾಟೀಲ್ಜಿ ಹಾಗೂ ಶಿರೇಶ್ ಅಡಕೆಜಿ, ಕೈಲಾಶ್ ಮಾಳಗೆ ಜಿ, ಶಾಂತಿನಾಥ್ ಉಗಾರೆ, ರಾಜುಬಾಲಿ, ಶ್ರೀಶೈಲ್ ಕಾಮ್ತೆ, ಪೊಲೀಸ್ ಇಲಾಖೆಯ ಸಿಬ್ಬಂದಿ ಪುಂಡಲೀಕ್ ಲಮಾಣಿ ಮತ್ತು ಪತ್ರಕರ್ತರು ರಣಜಿತ್ ಜಗತಾಪ್, ಮಕಂದರ ದ್ರಾವಿಡ್, ತಾಸಾಸಾಬ್ ಕದಂ, ಮಹಾವೀರ ಚಿಂಚಣೆ, ಅರ್ಜುನ್ ಶೇಖ್ಜಿ, ರಾಜು ಅಮೃತ ಸಮನವರ್, ಪಟ್ಟಣದ ನಾಗರಿಕರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗೆ, GS5 TV Kannada News, Sadalga.